Om Ganesha ರಾಯರಿದ್ದಾರೆ. ಇವತ್ತು ಟಾಪಿಕ್ ಬಂದು ಮಿಥುನ ರಾಶಿ ಬಗ್ಗೆ ಇದೇ ಕೊನೆಯ ವಿಡಿಯೋ. ಇದುವರೆಗೂ ನಮ್ಮ ಚಾನಲಲ್ಲಿ jyothishyaprapanchaa ಅನ್ನೋ ಈ ಚಾನಲಲ್ಲಿ ಇದುವರೆಗೂ ಮಿಥುನ ರಾಶಿ ಬಗ್ಗೆ ಮೂವತ್ತು ವಿಡಿಯೋಕ್ಕಿಂತ ಹೆಚ್ಚು ಮಾಡಿದ್ದೀನಿ. ಅದು ಇಲ್ದಿರ ಈ ವರ್ಷ ಬ್ಯಾಲೆನ್ಸ್ ಇರೋ September, October, November, December, so ಈ ವರ್ಷದಲ್ಲಿ ಬ್ಯಾಲೆನ್ಸ್ ಇರೋ ನಾಲ್ಕು ತಿಂಗಳು ವರ್ಷ ಭವಿಷ್ಯ ಹೇಳ್ತಾ ಇದ್ದೀನಿ. ಸೊ ನಾರ್ಮಲಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಸೊ ಲಾಸ್ಟ್ ನೀವು ಒಂದು ಏಳು ವರ್ಷ ಎಂಟು ವರ್ಷ ಪಟ್ಟಿರೋ ಕಷ್ಟಕ್ಕಿಂತ ಮೋಸ್ಟ್ಲಿ ಒಂದು ವರ್ಷದಿಂದ ನಿಮ್ಮ ಲೈಫ್ ಆಲ್ಮೋಸ್ಟ್ ತುಂಬ ಚೆನ್ನಾಗೇ ಇದೆ ಅಂತ ತೋರಿಸ್ತಿದೆ. ಸೊ ಮಿಥುನ ರಾಶಿ ಬಗ್ಗೆ ಇದೇ ಲಾಸ್ಟ್ ವಿಡಿಯೋ ಯಾಕಂತ ಹೇಳ್ಬಿಡ್ತೀನಿ. ಮೋಸ್ಟ್ಲಿ ಸೆವೆಂಟಿ ಪರ್ಸೆಂಟ್ ಮಿಥುನ ರಾಶಿ ಅವ್ರ ಲೈಫು ಪ್ರೆಸೆಂಟ್ ಚೆನ್ನಾಗಿದೆ, ಸೆವೆಂಟಿ ಪರ್ಸೆಂಟ್ ಚೆನ್ನಾಗಿದೆ ಅಂತ ಹೇಳ್ಕೊಬೋದು. ಮೋಸ್ಟ್ಲಿ ಮ್ಯಾರೇಜ್ ಸೆಟ್ ಆಗಿದೆ, ಮನೆ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದೆ, ವೆಹಿಕಲ್ ತಕೊಂತ ಇದ್ದೀರಾ, ಸೊ ಬೇಬಿ ಆಗಿದೆ, ಎಲ್ಲ ಕೆಲಸಗಳು ಚೆನ್ನಾಗಿ ಆಗ್ತಿದೆ. ಸೊ ಮುಂಚೆ ಏಳು ವರ್ಷದಿಂದ two thousand eighteen nineteen eighteen ಇಲ್ಲ ಟೂ ತೌಸಂಡ್ ನೈನ್ಟೀನಿಂದ ಟೂ ತೌಸಂಡ್ ಟ್ವೆಂಟಿ ತ್ರೀವರೆಗೂ ಏಳು ವರ್ಷ ಎಂಟು ವರ್ಷ ನೀವು ತುಂಬ ಕಷ್ಟಪಟ್ಟಿದ್ದೀರಿ, ಲೈಫಲ್ಲಿ ತುಂಬ ಸ್ಟ್ರಗಲ್ ಆಗಿದೆ. ಬಟ್ ಲಾಸ್ಟ್ ಒಂದು ಆರು ತಿಂಗಳು ಒಂದು ವರ್ಷದಿಂದ ನಿಮ್ಮ ಲೈಫ್ ಸ್ವಲ್ಪ ಪರವಾಗಿಲ್ಲ, ಒಂದಲೋಕ ಬೆಟರ್ ಆಗಿ ಹೋಗ್ತಿದೆ. ಪ್ರೆಸೆಂಟ್ ಸಿಚುವೇಶನ್ ನೋಡ್ಕೊಂಡ್ರೆ ತುಂಬಾ ಚೆನ್ನಾಗೇ ಇದೆ ಅಂತ ತೋರಿಸ್ತಿದೆ. ಸೊ ಅದ್ರಗೋಸ್ಕರ ನಾನು ಮಿಥುನ ರಾಶಿ ಬಗ್ಗೆ ಇದೇ ಲಾಸ್ಟ್ ವಿಡಿಯೋ ಅಂತ ಹೇಳ್ತಿದ್ದೆ. ಇನ್ನೊಂದು ರೀಸನ್ ಏನಪ್ಪಾ ಅಂದ್ರೆ, ನಮ್ಮ ಚಾನಲ್ ಅಲ್ಲಿ ಈ ಚಾನಲ್ ಅಲ್ಲಿ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕಿದ್ರೆ ಮುಂದೆ ತುಂಬಾ ಜನ ನೋಡ್ತಿದ್ರು, ಹ್ಮ್ ನಲ್ವತ್ ಸಾವಿರ ಐವತ್ ಸಾವಿರ ಜನ ನೋಡ್ತಿದ್ರು. ಜನ ನೋಡ್ತಾರೆ, ಬಟ್ ಯಾರು ಸಬ್ಸ್ಕ್ರೈಬ್ ಮಾಡೋದೇ ಇಲ್ಲ ಅಂತಾರೆ. ಅದು ನನಗೊಂದು ಇಷ್ಟ ಆಗಿಲ್ಲ. ಮಿಥುನ ರಾಶಿಯವರು ನಲ್ವತ್ ಸಾವಿರ ಜನ ಐವತ್ ಸಾವಿರ ಜನ ನಮ್ಮನ್ನ ಫಾಲೋ ವಿಡಿಯೋ ಮಾತ್ರ ಚೆನ್ನಾಗಿ ನೋಡ್ತಾರೆ, ಬಟ್ ಯಾರು ಫಸ್ಟು ಸಬ್ಸ್ಕ್ರೈಬ್ ಮಾಡಲ್ಲ ಅಂತಾರೆ. ಸೆಕೆಂಡ್ ಆಪ್ಷನ್ ಏನಪ್ಪಾ ಅಂದ್ರೆ, ಇವಾಗ ಪ್ರೆಸೆಂಟ್ ಮಿಥುನ ರಾಶಿ ಬಗ್ಗೆ ಏನಾದ್ರು ವಿಡಿಯೋ ಹಾಕಿದೆ ಆವಾಗೇನೋ ನಲ್ವತ್ ಸಾವಿರ ಐವತ್ ಸಾವಿರ ಜನ ನೋಡ್ತಿದ್ರು, ಬಟ್ ಇವಾಗ ಜಸ್ಟ್ ಐದ್ ಸಾವಿರ ಜನ ನೋಡ್ತಾರೆ. ಯಾಕೆ ಐದ್ ಸಾವಿರ ಜನ ನೋಡ್ತಿದ್ದಾರೆ ಅಂದ್ರೆ ಒಂದೇ ಒಂದು ರೀಸನ್, ಮಿಥುನ ರಾಶಿಯವ್ರ ಲೈಫು ಇಂಪ್ರೂವ್ಮೆಂಟ್ ಆಗಿದೆ ಅಂತ ಅರ್ಥ. ಅರ್ಥ ಆಯ್ತು ಅನ್ಕೊಂತೀನಿ. ಸೊ ಮುಂಚೆ ಸ್ವಲ್ಪ ಕಷ್ಟ ಇತ್ತು ಏಳು ವರ್ಷ, ಆವಾಗ ತುಂಬಾ ಮಿಥುನ ರಾಶಿಯವರು ಎಲ್ಲೆಲ್ಲೋ ಇರೋ ಬರೋ ಎಲ್ಲ ಜ್ಯೋತಿಷ್ಯರ ಹತ್ರಕ್ಕೆ ಹೋಗಿ ಅವ್ರ ಜಾತಕ ಕೊಟ್ಟು ಕುಜ ದೋಷ, ರಾಹು ದೋಷ, ಆ ದೋಷ ಈ ದೋಷ ಅಂತೇಳಿ ಅವ್ರ ಮೈಂಡಲ್ಲಿ ಚೆನ್ನಾಗಿ ಹುಳ ಬಿಟ್ಟು ಜಾತಕ ತಕ್ಕೊಂಡು ಏನೇನೋ ಪೂಜೆಗಳೆಲ್ಲ ಮಾಡಿಸಿ ನೋಡಿ ಏನು ವರ್ಕ್ ಆಗಿಲ್ಲ. ಬಟ್ ಲಾಸ್ಟ್ ಒಂದು ಆರು ತಿಂಗಳು ಒಂದು ವರ್ಷದಿಂದ ಮಿಥುನ ರಾಶಿ ಅವ್ರ ಲೈಫ್ ತುಂಬಾ ಚೆನ್ನಾಗಿದೆ. ಪ್ರೆಸೆಂಟ್ ಇವಾಗ ತಕ್ಷಣ ಪ್ರಕಾರ ನೋಡ್ಕೊಂಡೆ ಮಿಥುನ ರಾಶಿ ಅವ್ರ ಲೈಫು, ಸೊ ನಿಮ್ಮ Gemini ಮಿಥುನ ರಾಶಿ ಲೈಫ್ ತುಂಬಾ ಚೆನ್ನಾಗಿದೆ. ಅದಕ್ಕೋಸ್ಕರ ಮಿಥುನ ರಾಶಿಯವರು ವಿಡಿಯೋಸ್ ಜ್ಯೋತಿಷ್ಯ ಬಗ್ಗೆ ಏನಾದ್ರು ಯೂಟ್ಯೂಬ್ ಅಲ್ಲಿ ವಿಡಿಯೋ ಹಾಕಿದ್ರೆ ನೋಡ್ತಿಲ್ಲ. ಯಾಕೆ ನೋಡ್ತಿಲ್ಲ ಅಂದ್ರೆ ಅವ್ರ ಲೈಫ್ ತುಂಬಾ ಚೆನ್ನಾಗಿದೆ, ಸೊ ಅದ್ರಗೋಸ್ಕರ ನೋಡ್ತಿಲ್ಲ.
ಸೊ ಆ ಟಾಪಿಕ್ ಇದ್ರಗೋಸ್ಕರನೇ ನಾನು ಮೋಸ್ಟ್ಲಿ ಮಿಥುನ ರಾಶಿ ಬಗ್ಗೆ ಇನ್ನು ಮೇಲೆ ಈ ಚಾನಲ್ ಅಲ್ಲಿ ವಿಡಿಯೋ ಅಷ್ಟೊಂದು ಹಾಕಕ್ ಹೋಗೋದಿಲ್ಲ. ಏನಾದ್ರೂ ಇಂಪಾರ್ಟೆಂಟ್ ಇದ್ದೆ ಮಾತ್ರ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀನಿ. ಪ್ರತಿ ಬುಧವಾರ ಸಂಜೆ ಐದು ಗಂಟೆಗೆ ನಮ್ಮ ಚಾನಲ್ ವಿಡಿಯೋ ಬರ್ತಿತ್ತು. ಇನ್ನು ಮುಂದೆ ಇನ್ನು ಮುಂದೆ ಪ್ರತಿ ವಾರಕ್ಕೆ ಮೂರು ವಿಡಿಯೋ ಬರುತ್ತೆ. ಸೋಮವಾರ, ಬುಧವಾರ, ಶನಿವಾರ. ಪ್ರತಿ ವಾರ ಐದು ಗಂಟೆ ಸಂಜೆ ಅದೇ ಐದು ಗಂಟೆಗೆ ಸೋಮವಾರ, ಬುಧವಾರ, ಶನಿವಾರ ವಿಡಿಯೋಸ್ ಬರ್ತಾನೆ ಇರ್ತತೆ. ಎಲ್ಲ ಟಾಪಿಕ್ಕು, ಎಲ್ಲ ರಾಶಿ ಬಗ್ಗೆನೂ ಹೇಳ್ತೀನಿ, ಮತ್ತೆ ನಕ್ಷತ್ರ ಬ ಇಪ್ಪತ್ತೇಳು ನಕ್ಷತ್ರ ಬಗ್ಗೆನೂ ಹೇಳ್ತೀನಿ. ನಾನು ಎಸ್ಪೆಷಲಿ ಯಾವಾಗೂ ಮಿಥುನ ರಾಶಿ ಬರೀ ಆ ಮೃಗಶಿರ, ಆರಿದ್ರ, ಪುನರ್ವಸು ನಕ್ಷತ್ರ ಬಗ್ಗೆ ಮಾತ್ರ ವಿಡಿಯೋ ಮಾಡಿದ್ದೀನಿ. ಇನ್ನು ಮುಂದೆ ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳು, ದಶಾಭುಕ್ತಿ, vastu, numerology, universe, law of attraction ಸಂಬಂಧಪಟ್ಟಿರೋದು, ಮತ್ತೆ ನಾನು ರಿಸರ್ಚ್ ಮಾಡಿರೋ, ನನ್ನ ಓನ್ ಎಕ್ಸ್ಪೀರಿಯನ್ಸ್ ಮಾಡಿರೋ, ನಾನು ಕಲ್ತಿರೋ ವಿದ್ಯೆಯನ್ನು ಈ ಯೂಟ್ಯೂಬ್ ಚಾನಲ್ ಮುಖಾಂತರ ಹೇಳ್ಕೊಡ್ತೀನಿ. ಸೊ ಈ ಒಂದು ಇದ್ರಗೋಸ್ಕರ ನಾನು ಇನ್ನು ಮುಂದೆ ಮಿಥುನ ರಾಶಿ ಬಗ್ಗೆ ವಿಡಿಯೋ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. ಸೊ ಇದೇ ಕೊನೆಯ ಲಾಸ್ಟ್ ವಿಡಿಯೋ. ಏನಾದರೂ ಇಂಪಾರ್ಟೆಂಟ್ ಥಿಂಗ್ಸ್ ಇದ್ದರೆ ಮಾತ್ರ ಮಿಥುನ ರಾಶಿ ಬಗ್ಗೆ ಈ ಚಾನಲಲ್ಲಿ ವಿಡಿಯೋಸ್ ಹಾಕ್ತೀನಿ ಅಷ್ಟೇ, ಇಲ್ಲ ಅಂದ್ರೆ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕೋದಿಲ್ಲ. ಸಿ, ನಾನು ಕೂಡ ಮಿಥುನ ರಾಶಿನೇ, ಆರ್ದ್ರ ನಕ್ಷತ್ರ. ಬಟ್ ನನ್ನ ರಾಶಿ ಮಿಥುನ ರಾಶಿ, ಆರ್ದ್ರ ನಕ್ಷತ್ರ ಒಂದನೇ ಪಾದ ಆಗಿರ್ಬೋದು. ಬಟ್ ಲಗ್ನ ಅಂತ ಇರುತ್ತಲ್ಲ, ಲಗ್ನನೇ ನಿಮ್ಮ ಲೈಫ್ ಡಿಸೈಡ್ ಮಾಡೋದು. ಈ ರಾಶಿ ಅನ್ನೋದು ಇವಾಗ ತುಂಬಾ ಜನ ಜ್ಯೋತಿಷರು ಡೈಲಿ ಯೂಟ್ಯೂಬ್ ಚಾನಲ್ ದಿನ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಅಂತ ಹಾಕ್ತಾನೆ ಇರ್ತಾರೆ. ಅದು ಹಾಕೋದ್ರಿಂದ ಜನ ನೋಡ್ತಾರೆ, ಅದರಿಂದ ನಿಮಗೆ ಒಂದಿಷ್ಟು ಏನು ಯೂಸ್ ಆಗೋದಿಲ್ಲ. ಯಾಕಂದ್ರೆ ಗೋಚರ ಫಲ ಅನ್ನೋದು ಗೋಚರ ಫಲ ಅನ್ನೋದು ಈ ಪ್ರಪಂಚದಲ್ಲಿ ಎಷ್ಟು ಕೋಟಿ ಜನ ಇದ್ದಾರೋ, ಸುಮಾರು ಕೋಟಿ ಜನ ಇದ್ದಾರೆ. ಇವಾಗ ಮಿಥುನ ರಾಶಿ ಒಂದು ಟಾಪಿಕ್ ತಕೊಂಡೆ, ಮಿಥುನ ರಾಶಿದಲ್ಲಿ ಎಷ್ಟು ಲಕ್ಷ ಜನ ಇದ್ದಾರೆ ನಮ್ಮ ಪ್ರಪಂಚದ, ಇಡೀ ಪ್ರಪಂಚದಲ್ಲಿ ಸುಮಾರು ಲಕ್ಷ ಜನ, ಕೋಟಿ ಜನ ಮಿಥುನ ರಾಶಿದಲ್ಲಿ ಇರ್ತಾರೆ. ಕೋಟಿ ಇರೋದಿಲ್ಲ, ಬಟ್ ಮಿಥುನ ರಾಶಿಯವರು ತುಂಬಾ ಲಕ್ಷ ಜನ ಇರ್ತಾರೆ. ಈ ಗೋಚರ ಫಲ ಇದೆಯಲ್ಲ, ದಿನ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ, ಇವೆಲ್ಲ ಈ ಗೋಚರ ಫಲ ನಿಮ್ಮ ಲೈಫಲ್ಲಿ ಜಸ್ಟ್ ಇಪ್ಪತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗೋದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಗೋಚರ ಫಲ ಡೈಲಿ ಬರೋ ದಿನ ಭವಿಷ್ಯ, ವಾರ ಭವಿಷ್ಯ, ತಿಂಗಳ ಭವಿಷ್ಯ, ವರ್ಷ ಭವಿಷ್ಯ ಇವೆಲ್ಲ ಇಪ್ಪತ್ತು ಪರ್ಸೆಂಟ್ ಮಾತ್ರ ವರ್ಕ್ ಆಗುತ್ತೆ. ಇಪ್ಪತ್ತು ಪರ್ಸೆಂಟು ಪ್ರಪಂಚದಲ್ಲಿ ಎಷ್ಟು ಜನ ಮಿಥುನ ರಾಶಿ ಅವರು ಅವ್ರೆಲ್ರಿಗೂ ಕನ್ವೆ ಆಗುತ್ತೆ. ಇದು ಬಂದು ಜನರಲ್ ಟಾಪಿಕ್. ಗೋಚರ ಫಲ ಅನ್ನೋದು ಸೊ ಒಂದೂರಲ್ಲಿ ಒಂದು ಹತ್ತು ಜನ ಮಿಥುನ ರಾಶಿ ಇರ್ಬೋದು, ಅವರೆಲ್ರಿಗೂ ಕನ್ವೆ ಆಗುತ್ತೆ. ಅದರಿಂದ ನಿಮಗೆ ಏನು ಯಾವುದೇ ರೀತಿ ಒಂದಿಷ್ಟು ಕೂಡ ರಿಸಲ್ಟು ಏನು ವರ್ಕ್ ಆಗೋದಿಲ್ಲ.
ಮೈನ್ ವರ್ಕ್ ಆಗೋದು ಬಂದು ದಶಾಭುಕ್ತಿ. ನಾನು ಪ್ರತಿ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ, ದಶಾಭುಕ್ತಿ ಚೆಕ್ ಮಾಡಬೇಕು. ದಶಾಭುಕ್ತಿ ಚೆನ್ನಾಗಿದ್ದೆ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ದಶಾಭುಕ್ತಿ ನಿಮ್ಮ ಲೈಫಲ್ಲಿ ಏಯ್ಟಿ ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ನಿಮ್ಮ ಲೈಫಲ್ಲಿ ವರ್ಕ್ ಆಗುತ್ತೆ. ಪ್ರೆಸೆಂಟ್ ನಡೀತಾರೋ ದಶಾ ಭುಕ್ತಿ ಅಂತರ್ಭುಕ್ತಿ ಇದೇ ನಿಮ್ಮ ಲೈಫ್ನ ರೂಲ್ ಮಾಡೋದು. ದಶ ಅನ್ನೋದು ಇವಾಗ ಶನಿ ದಶ ಒಂದು ತಕೊಂಡೆ ಹದಿನೆಂಟು ಹತ್ತೊಂಬತ್ತು ವರ್ಷ ಹೋಗ್ಬಿಡುತ್ತೆ ಶನಿ ದಶನೇ. ಮತ್ತೆ ಇವಾಗ ಏನಾದ್ರೂ ಈ ಗುರು ದಶ ಇರುತ್ತೆ, ಸ್ವಲ್ಪ ಜನಕ್ಕೆ ಗುರು ದಶ ಅದು ಕಮ್ಮಿ ಇರುತ್ತೆ. ಇವಾಗ ರಾಹು ದಶ ಬಂದು ಬೇಸಿಕಲಿ ರಾಹು ದಶ ಹದಿನೆಂಟು ವರ್ಷ, ರಾಹು ದಶ ಹದಿನೆಂಟು ವರ್ಷ. ನನ್ನ ಜಾತಕ ಪ್ರಕಾರ ರಾಹು ದಶೆ ನನಗೆ ಹದಿಮೂರು ವರ್ಷನೇ ಇರೋದು. ಯಾಕಂದ್ರೆ ಆ ದಶದಲ್ಲಿ ಅವ್ರು ಹುಟ್ಟಿರ್ತಾರೆ, ಆ ದಶ ಕಂಟಿನ್ಯೂ ಆಗ ಅವ್ರು ಹುಟ್ಟಿರ್ತಾರೆ. ಸೊ ದಶ ಬಂದ್ಬಿಟ್ಟು ಒಬ್ಬೊಬ್ರ ಲೈಫಲ್ಲಿ ಇಷ್ಟೇ ವರ್ಷ ಇರ್ಬೇಕಂತಿಲ್ಲ. ರಾಹು ದಶ ಹದಿನೆಂಟು ವರ್ಷ ಇರೋವರೆಗೂ ಹದಿಮೂರು ಹದಿಮೂರು ವರ್ಷ ಇರುತ್ತೆ. ಈ ರೀತಿ ದಶ ಅನ್ನೋದು ಸುಮಾರು ವರ್ಷ ಇರುತ್ತೆ. ಭುಕ್ತಿ ಭುಕ್ತಿ ಅನ್ನೋದು ಬಂದ್ಬಿಟ್ಟು ಎರಡು ವರ್ಷ, ಮೂರು ವರ್ಷ, ಒಂದು ವರ್ಷ. ಭುಕ್ತಿ ಅನ್ನೋದು ಎರಡು ವರ್ಷ, ಮೂರು ವರ್ಷಕ್ಕ, ಒಂದ್ ವರ್ಷಕ್ಕ ಚೇಂಜ್ ಆಗ್ತಾ ಇರುತ್ತೆ. ಅಂತರ್ಭುಕ್ತಿ ಅಂತಿರುತ್ತೆ. ಅಂತರ್ಭುಕ್ತಿ ಅನ್ನೋದು ಮೂರ್ ತಿಂಗಳು, ಎರಡು ತಿಂಗಳು, ನಾಲ್ಕು ತಿಂಗಳಿಗೂ ಒಂದ್ಸರಿ ಚೇಂಜ್ ಆಗ್ತಾ ಇರುತ್ತೆ. ದಶ, ಭುಕ್ತಿ, ಅಂತರ್ಭುಕ್ತಿ ಟೋಟಲ್ ಇದ್ರಿಗೆ ಏಯ್ಟಿ ಪರ್ಸೆಂಟ್ ವರ್ಕ್ ಆಗುತ್ತೆ. ಈ ದಶಾಭುಕ್ತಿ ಚೆನ್ನಾಗಿದ್ದೇನೆ ನಿಮ್ಮ ಲೈಫ್ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಪ್ರಕಾರನೇ ನೀವು ಡೈಲಿ ಸೊ ನೀವು ಯಾವ ಮನೆಯಲ್ಲಿ ಇದ್ದೀರಾ, ನಿಮ್ಮ ಮನಸ್ಥಿತಿ ಹೇಗಿದೆ, ನಿಮ್ಮ ಆರೋಗ್ಯ ಯಾವ ರೀತಿ ಇದೆ, ಮತ್ತೆ ನೀವು ಮಾಡ್ತಿರೋ ನೀವು ಏನು ಕೆಲಸ ಮಾಡ್ತಿದ್ದೀರಿ, ವ್ಯಾಪಾರ ಮಾಡ್ತಿದ್ದೀರಿ, ನೀವು ಎಷ್ಟು ದುಡ್ಡು ಸಂಪಾದಿಸಿದ್ದೀರಿ, ನಿಮ್ಮ ಮನೆ ಹತ್ರ ಗಾಡಿ ಐತಾ, ಎಲೆಕ್ಟ್ರಿಕ್ ವೆಹಿಕಲ್ ಐತಾ, ಸ್ಕೂಟಿ ಐತಾ, ಆಸ್ತಿ ಇದೆಯಾ, ಫಾರಿನ್ ಹೋಗ್ತೀರಾ, ಇವೆಲ್ಲ ಕಂಪ್ಲೀಟ್ ಡಿಸೈಡ್ ಮಾಡೋದು ದಶಾಭುಕ್ತಿ. ದಶಾಭುಕ್ತಿ ಚೆನ್ನಾಗಿದ್ದೆ ಮಾತ್ರ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ನಿಮ್ಮ ಲೈಫ್ ಚೆನ್ನಾಗಿರೋದಿಲ್ಲ. ಸೊ ನೀವು ಬಂದ್ಬಿಟ್ಟು ನನ್ನ ಹತ್ರ ನಿಮ್ ಜಾತಕ ಕೊಟ್ಟು ಭವಿಷ್ಯ ತಿಳ್ಕೊಬೇಕಂತ ಏನು ರೂಲ್ಸ್ ಇಲ್ಲ. ನನಗಿಂತ ಚೆನ್ನಾಗಿರೋ ಜ್ಯೋತಿಷ್ಯರು ತುಂಬಾ ಜನ ಇದ್ದಾರೆ. ಬಟ್ ನೀವು ಅವ್ರ ಹತ್ರ ಹೋಗ್ಬಿಟ್ಟು ನಿಮ್ಮ ಜಾತಕ ಕೊಡುವಾಗ ಒಂದೇ ಒಂದ್ ಮಾತು ಕೇಳಿ, ನಿಮಗೆ ಕೆ ಪಿ ಆಸ್ಟ್ರಾಲಜಿ ಬರುತ್ತಾ, ಕೃಷ್ಣಮೂರ್ತಿ ಪದ್ಧತಿ ಕೆ ಪಿ ಆಸ್ಟ್ರಾಲಜಿ ಬರುತ್ತಾ, ಕಸ್ಪಲ್ ಲಿಂಕ್ ಬಗ್ಗೆ ನಿಮ್ಗೆ ಗೊತ್ತಾ ಅಂತ ಕೇಳಿ. ಒಂದು ಕೆ ಪಿ ಆಸ್ಟ್ರಾಲಜಿ ಬರುತ್ತಾ ಅಂತ ಕೇಳಿ. ಸೆಕೆಂಡು ನಿಮಗೆ ಕಸ್ಪಲ್ ಲಿಂಕ್ ಕಸ್ಪಲ್ ಲಿಂಕ್ ಬಗ್ಗೆ ನಿಮ್ಗೆ ಗೊತ್ತಾ ಅಂತ ಕೇಳಿ. ಹೌದು, ನನಗೆ ಕಸ್ಪಲ್ ಲಿಂಕ್ ಬಗ್ಗೆ ಗೊತ್ತು ಅಂದ್ರೆ ನೀವು ಅವ್ರ ಹತ್ರ ಜಾತಕ ಕೊಟ್ಟು ನಿಮ್ ಜಾತಕ ತೋರಿಸ್ಬೋದು. ಸೊ ಅವ್ರ ಹತ್ರ ನಿಮ್ ಜಾತಕ ತಿಳ್ಕೊಬೋದು. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಅಂಡ್ ತುಂಬಾ ಜನ ಇದುವರೆಗೂ ನಮ್ಮ ಚಾನಲ್ನ ಫಾಲೋ ಮಾಡಿರೋರು ಗೊತ್ತಾಗಿರುತ್ತೆ, ನಾನು ಯಾರು ನೇರವಾಗಿ ಡೈರೆಕ್ಟಾಗಿ ನಾನು ಯಾರನ್ನೂ ಭೇಟಿ ಆಗೋದಿಲ್ಲ. ಯಾಕಂದ್ರೆ ನನ್ನ ಸೊ ನನ್ನ ಆಫೀಸ್ ಬಂದು ನನ್ನ ಮನೆ, ಮನೆಯಲ್ಲೇ ನನ್ನ ಆಫೀಸ್ ಇರೋದು. ಸೊ ನನ್ನ ಮನೆಯಲ್ಲೇ ನನ್ನ ರೂಮಲ್ಲೇ ನಾನು ಜ್ಯೋತಿಷ್ಯ ಆಫೀಸ್ ಇಟ್ಕೊಂಡಿರೋದು. ಅದ್ರಗೋಸ್ಕರ ನಾನು ಯಾರು ಡೈರೆಕ್ಟಾಗಿ ಭೇಟಿ ಆಗೋದಿಲ್ಲ. ಸೊ ಯಾಕೆ ಭೇಟಿ ಆಗೋದಿಲ್ಲ ಅಂತ ಅದು ಕ್ಲಿಯರಾಗಿ ಹೇಳ್ತೀನಿ. ನನ್ನ ಜಾತಕ ಪ್ರಕಾರ ನನ್ನ ಜಾತಕ ಪ್ರಕಾರ ನಡೀತಾರೋ ದಶಾಭುಕ್ತಿ, ನನಗೆ ನನ್ನ ಜಾತಕದಲ್ಲಿ ಗುರು ದಶ ರಾಹು ಭುಕ್ತಿ ನಡೀತಿದೆ. ನನಗೆ ಗುರು ದಶದಲ್ಲಿ ರಾಹು ಭುಕ್ತಿ ನಡೀತಿದೆ. ರಾಹು ಬಂದು ನನ್ನ ಜಾತಕದಲ್ಲಿ ಮೂರನೇ ಮನೇಲಿದೆ. ಮೂರಂದೇನು? ಮಾತಾಡೋದು, ಸಣ್ಣ ಯೂಟ್ಯೂಬ್ ಚಾನಲ್ಲು, ಕಮ್ಯುನಿಕೇಶನು. ಈ ಮೂರ ಮನೆ ಇರೋವಾಗ ಯಾವಾಗಲೂ ಶಾರ್ಟ್ ಟ್ರಾವೆಲ್ ಟ್ರಿಪ್ ಹೋಗ್ತಾರೆ. ತುಂಬಾ ಜನ ಜ್ಯೋತಿಷ್ಯರಿಗೆ ಯಾವಾಗ ರಾಹು ಮೂರ ಮನೆ ಇರುತ್ತೋ ಆವಾಗ phone consultancy, online consultancy, so video call, short travel ಇದು ಮಾತ್ರ ಇಷ್ಟಪಡ್ತಾರೆ. ನಾನು ನಡೀತಾರೋ ಗುರು ದಶ ರಾಹು ಭುಕ್ತಿಗೋಸ್ಕರ ನಾನು ಈ ರಾಹು ಭುಕ್ತಿ ಅಂತಲ್ಲ, ನನ್ನ ಜಾತಕ ಪ್ರಕಾರ ನೆಕ್ಸ್ಟ್ ಒಂದ್ ವರ್ಷ ಆದ್ಮೇಲೆ ಶನಿ ದಶೆ ಸ್ಟಾರ್ಟ್ ಆಗುತ್ತೆ. ಶನಿ ದಶದಲ್ಲಿ ಕೂಡ ನನಗೆ ಆನ್ಲೈನ್ ಕನ್ಸಲ್ಟೆನ್ಸಿ, ಫೋನ್ ಕನ್ಸಲ್ಟೆನ್ಸಿ ನನ್ನ ಜಾತಕ ಪ್ರಕಾರ ತುಂಬಾ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೊ ನಿಮಗೆ ಆಗಿರ್ಬೋದು, ನನಗೆ ಆಗಿರ್ಬೋದು, ದಶಾಭುಕ್ತಿ ಎಲ್ರಿಗೂ ಒಂದೇ ಆಗುತ್ತೆ. ಸೊ ಈ ಮೂರ ಮನೆ ದಶಾಭುಕ್ತಿ ಬರೋವಾಗ ಸೊ ಡೈರೆಕ್ಟ್ ಆಗಿ ಯಾರನ್ನು ಭೇಟಿ ಆಗೋದಕ್ಕ ಇಷ್ಟಪಡೋದಿಲ್ಲ. ನೀವಾ ನೀವಾಗಿದ್ರು ಸರಿ, ನಾನಾಗಿದ್ರು ಸರಿ, ಜ್ಯೋತಿಷ್ಯರಿಗೂ ಇದು ವರ್ಕ್ ಆಗುತ್ತೆ, ಸಾಮಾನ್ಯ ಮನುಷ್ಯರಿಗೂ ವರ್ಕ್ ಆಗುತ್ತೆ. ಸೊ ಇವಾಗ ಅರ್ಥ ಆಯ್ತು ಅನ್ಕೊಂತೀನಿ. ಮೂರನೇ ಮನೆದ್ ಬಂದ್ಬಿಟ್ಟು ಯೂಟ್ಯೂಬ್ ಚಾನಲ್ ಬರುತ್ತೆ, ಬುಕ್ಸ್ ಬರುತ್ತೆ, ಮತ್ತೆ ಫೋನ್ ಕನ್ಸಲ್ಟೆನ್ಸಿ ಇರುತ್ತೆ, ಡೈಲಿ ಕಾಲಿಂಗ್ ಇರುತ್ತೆ, ಕಮ್ಯುನಿಕೇಶನ್ ಇರುತ್ತೆ, ಡೈಲಿ ಶಾರ್ಟ್ ಟ್ರಿಪ್ಸ್ ಇರುತ್ತೆ. ಒಂದು ಹತ್ತಿಂದ ಮೂವತ್ತು ಕಿಲೋಮೀಟರ್ ಒಳಗಡೆ ಯಾವಾಗಲೂ ಡೈಲಿ ಸುತ್ತಾಡ್ತಾ ಇರ್ತಾರೆ. ಇದು ಟ್ರಾವೆಲ್ ತೋರಿಸುತ್ತೆ. ಮತ್ತೆ ನಾನಿವಾಗ ಬರೀ ಯಾರನ್ನು ಡೈರೆಕ್ಟಾಗಿ ಭೇಟಿ ಆಗ್ದಿರ ಫೋನಲ್ಲಿ ಕನ್ಸಲ್ಟೆನ್ಸಿ ಮಾಡೋದಕ್ಕೆ ರೀಸನ್ ಇದೆ. ಮೂರನೇ ಮನೆ ಅಂದ್ರೆ ಈ ರೀತಿ ಇರುತ್ತೆ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಮತ್ತೆ ನಾನಿರೋದು ಏನಂತ ಹೇಳ್ಬಿಡ್ತೀನಿ, ನಾನು ಮಾತಾಡೋ ಕನ್ನಡದಲ್ಲಿ ಮೋಸ್ಟ್ಲಿ ಇವಾಗ ಸ್ವಲ್ಪ ಬೆಟರ್ ಆಗಿರ್ಬೋದು ಅನ್ಕೊಂತೀನಿ. ಯಾಕಂದ್ರೆ ನಾನು ಮಾತಾಡೋ ಕನ್ನಡ ಫ್ಲೂಯೆಂಟಿ ಫ್ಲೂಯೆನ್ಸ್ ಆಗಿರೋದಿಲ್ಲ. ಯಾಕಂದ್ರೆ ನಂದು ನನ್ನ ಕನ್ನಡ ಬಂದು ಪ್ಯೂರ್ ಆಗಿರೋದಿಲ್ಲ. ಯಾಕಂತ ಅದು ನಿಮ್ಗೆ ಗೊತ್ತಿರುತ್ತೆ. ಫಸ್ಟ್ ಆಫ್ ಆಲ್ ನಾನಿರೋದು ತಮಿಳ್ನಾಡು, ಗುರ್ತಿಟ್ಕೊಳ್ಳಿ. ನಾನಿರೋದು ತಮಿಳ್ನಾಡು, ತಮಿಳ್ನಾಡು ಕರ್ನಾಟಕ ಬಾರ್ಡರ್. ನಮ್ಮ ಮನೆಯಿಂದ ಜಸ್ಟ್ ಒಂದು ಟೆನ್ ಸ್ಟೆಪ್ ಅಷ್ಟೇ. ನಮ್ಮ ಮನೆಯಿಂದ ಒಂದು ಟೆನ್ ಸ್ಟೆಪ್ಪು ಅಜ್ಜೆ ಇದ್ದೆ ಕರ್ನಾಟಕ ಬಾರ್ಡರ್ ಬರುತ್ತೆ. ನಮ್ಮ ಮನೆಗೆ ಒಂದು ಟೆನ್ ಸ್ಟೆಪ್ ನಡ್ಕೊಂಡು ಹೋಗದೆ ಕರ್ನಾಟಕ ಬಾರ್ಡರ್ ಬರುತ್ತೆ. ಮತ್ತೆ ನಮ್ಮೂರಿಂದ ಒಂದು ಒನ್ ಕಿಲೋಮೀಟರ್ ಬೈಕಲ್ಲಿ ಟ್ರಾವೆಲ್ ಮಾಡಿದೆ ಕರ್ನಾಟಕ ಬಾರ್ಡರ್ ಚೆಕ್ ಪೋಸ್ಟ್ ಬರುತ್ತೆ. ಸೊ ನಾನಿರೋದು ತಮಿಳ್ನಾಡು ಕರ್ನಾಟಕ ಬಾರ್ಡರ್ ಅಲ್ಲಿ, ಬಟ್ ಇರೋದು ಮಾತ್ರ ತಮಿಳ್ನಾಡು, ಲೆಕ್ಕಕ್ಕೆ ಬಾರ್ಡರು ಬರುತ್ತೆ. ಸೊ ನಮ್ಮ ಕಡೆ ಮೋಸ್ಟ್ಲಿ ಮಾತಾಡೋ ಕನ್ನಡ ಈ ರೀತಿನೂ ಇರುತ್ತೆ. ಸೊ ನಾನು ಮಾತಾಡೋ ಕನ್ನಡದಲ್ಲಿ ಸ್ವಲ್ಪ ಮಿಸ್ಟೇಕ್ ಇರ್ಬೋದು, ನಾನು ಮಾತಾಡೋ ಕನ್ನಡ ಸ್ವಲ್ಪ ಸ್ಲ್ಯಾಂಗ್ ಬೇರೆ ಇರ್ಬೋದು.
ಅದು ಸ್ವಲ್ಪ ನೀವು ಅಡ್ಜಸ್ಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಸೊ ನಾನು ಇರೋ ತಮಿಳ್ನಾಡಿಗೋಸ್ಕರ ನನ್ಗೆ ಬೇಕಿದ್ರೆ ತಮಿಳಲ್ಲಿ ಯೂಟ್ಯೂಬ್ ಚಾನಲು ಜ್ಯೋತಿಷ್ಯ ಮಾಡ್ಬೋದಾಗಿತ್ತು. ಬಟ್ ನನಗೆ ತಮಿಳ್ನಾಡಲ್ಲಿ ನಾನು ಮಾಡಿಲ್ಲ, ತಮಿಳ್ ಯೂಟ್ಯೂಬ್ ಚಾನಲ್ ನಾನು ಇಟ್ಟಿಲ್ಲ. ಮತ್ತೆ ನನ್ನ ಬಗ್ಗೆ ಸ್ವಲ್ಪ ಹೇಳ್ತೀನಿ. ನಾನು ಓದಿದ್ದು ತೆಲುಗು ಮೀಡಿಯಂ. ಸೊ ಮತ್ತೆ ಹೇಳ್ತೀನಿ, ನಾನು ಹುಟ್ಟಿರೋದು, ನಾನು ಇರೋದು ತಮಿಳ್ನಾಡು. ನಾನು ಓದಿದ್ದು ನಾನು ಓದಿದ್ದು Telugu medium. So Telugu medium ನಾನು ಬೇಕಿದ್ರೆ ತೆಲುಗುದಲ್ಲಿ ಕೂಡ ಒಂದು ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ ಇಡ್ಬೋದಾಗಿತ್ತು. ಹುಟ್ಟಿದ್ದು ತಮಿಳ್ನಾಡು, ಓದಿದ್ದು ತೆಲುಗು ಮೀಡಿಯಮು. ಬಟ್ ನಾನು ತಮಿಳಲ್ಲೂ ಸರಿ ತೆಲುಗುದಲ್ಲೂ ಸರಿ ಯಾವುದೇ ರೀತಿ ಜ್ಯೋತಿಷ್ಯ ಯೂಟ್ಯೂಬ್ ಚಾನಲ್ ಇಟ್ಟಿಲ್ಲ. ಯಾಕಂದ್ರೆ ನನ್ನ ಮಾತೃಭಾಷೆ ಮೋಸ್ಟ್ಲಿ ನಮ್ಮ ಫ್ಯಾಮಿಲಿ ನಮ್ಮ ಫ್ಯಾಮಿಲಿ ನಮ್ಮ ರಿಲೇಟಿವ್ಸು ನೈಂಟಿ ನೈನ್ ಪರ್ಸೆಂಟ್ ಕರ್ನಾಟಕದಲ್ಲಿ ಇರೋದು. ಸೊ ನಮ್ಮ ಫ್ಯಾಮಿಲಿ ನಮ್ಮ ರಿಲೇಟಿವ್ಸು ಮೋಸ್ಟ್ಲಿ ಬೆಂಗಳೂರಲ್ಲೇ ಇರೋದು. ಬೆಂಗಳೂರು, ಕೋಲಾರು ಇವೆಲ್ಲ ತುಂಬ ಇದೆ. ಸೊ ನನ್ನ ಫ್ಯಾಮಿಲಿ ಬಗ್ಗೆ ಬೇಕಾಗಿಲ್ಲ. ಸೊ ನನ್ನ ಫ್ಯಾಮಿಲಿ ನೈಂಟಿ ನೈನ್ ಪರ್ಸೆಂಟ್ ಕರ್ನಾಟಕದಲ್ಲಿ ಇರೋದು. ಜಸ್ಟ್ ನಾವು ಮಾತ್ರ ಒಂದು ಟೂ ಫ್ಯಾಮಿಲಿ ಮಾತ್ರ ತಮಿಳ್ನಾಡಲ್ಲಿ ಇರೋದು. ನನ್ನ ಮಾತೃಭಾಷೆ, ನನ್ನ ಮದರ್ ಟಂಗ್ ಕನ್ನಡ. ಸೊ ನನ್ನ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ನಾನು ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಇಟ್ಟು ಕನ್ನಡದಲ್ಲಿ ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ. ನಾನು ಅನ್ಕೊಂಡಿದ್ದೆ ತೆಲುಗು, ತಮಿಳ್, ಇಂಗ್ಲೀಷ್ ಹೇಳ್ಬೋದಾಗಿತ್ತು, ಬಟ್ ನನಗೆ ಇಷ್ಟ ಇಲ್ಲ. ಸೊ ನನ್ನ ಮಾತೃಭಾಷೆ ಕನ್ನಡ. ಈ ಒಂದು ರೀಸನ್ಗೋಸ್ಕರ ನಾನು ಕನ್ನಡದಲ್ಲಿ ಯೂಟ್ಯೂಬ್ ಚಾನಲ್ ಇಡ್ಬೇಕು ಅನ್ಕೊಂಡೆ. ಮತ್ತೆ ಮಿಥುನ ರಾಶಿಯವರಿಗೆ ತುಂಬ ಸಪೋರ್ಟ್ ಮಾಡ್ಬೇಕು ಅನ್ಕೊಂಡೆ. ಸೊ ಈ ಪ್ರಪಂಚದಲ್ಲಿ ಎಷ್ಟು ಜನ ಮಿಥುನ ರಾಶಿ ಇದ್ದಾರೋ ಅವರೆಲ್ರಿಗೂ ಅವ್ರ ಜಾತಕ ಚೆಕ್ ಮಾಡಿ ಹೇಳೋದೇ ನನ್ನ ದೊಡ್ಡ ಡ್ರೀಮ್ ಆಗಿತ್ತು. ಸೊ ಪ್ರಪಂಚದಲ್ಲಿ ಎಷ್ಟು ಜನ ಇದ್ದಾರೋ, ಎಷ್ಟು ಲಕ್ಷ ಜನ ಇದ್ದಾರೋ ಗೊತ್ತಿಲ್ಲ, ಅವರೆಲ್ಲರೂ ಜಾತಕ ನೋಡ್ಬೇಕು ಅನ್ನೋದು ನನಗಿಷ್ಟ, ನನ್ನ ಡ್ರೀಮ್. ಸೊ ಅದ್ರಗೋಸ್ಕರ ಈ ಯೂಟ್ಯೂಬ್ ಚಾನಲ್ ಇಟ್ಟಿದ್ದೀನಿ. ಸೊ ಇದು ಹಂಗೆ ಕಂಟಿನ್ಯೂ ಆಗ್ತಾ ಇರುತ್ತೆ. ಮುಂಚೆ ನಮ್ಮ ಚಾನಲ್ ಹೆಸರು Om Ganesha ಇತ್ತು. ಸೊ ರೀಸೆಂಟಾಗಿ ಒನ್ ಮಂತ್ ಬ್ಯಾಕು ನಮ್ಮ ಚಾನಲ್ ಹೆಸರು jyothishyaprapanchaa ಅನ್ನೋ ಇಟ್ಟಿದ್ರು. ಸೊ jyothishyaprapanchaa ಅನ್ನೋ ಚಾನಲ್ ತುಂಬ ಜನಕ್ಕೆ ಇಷ್ಟ ಆಗಿದೆ, ಪರವಾಗಿಲ್ಲ, ಒಳ್ಳೆ ರೆಸ್ಪಾನ್ಸ್ ಬರ್ತಿದೆ. ಸೊ ಇವಾಗ ನನ್ನ ಟಾಪಿಕ್ ಎಲ್ಲ ಬೇಕಾಗಿಲ್ಲ. ಈ ಬ್ಯಾಲೆನ್ಸ್ ಇರೋ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ನಾಲ್ಕು ತಿಂಗಳು ಗೋಚರ ಪ್ರಕಾರ ಹ್ಮ್ ಗೋಚರ ಪ್ರಕಾರ ಮಿಥುನ್ ರಾಶಿಗೆ ಯಾವ ರೀತಿ ಇರುತ್ತಂದ್ರೆ, ಮೋಸ್ಟ್ಲಿ ಈ ಸೆಪ್ಟೆಂಬರ್ ಅಕ್ಟೋಬರ್ ಈ ಟೂ ಮಂತ್ ಅಲ್ಲಿ ಎಲ್ಲ ಮಿಥುನ್ ರಾಶಿಯವರು ಸೈಟ್ ತಕೊಂತಾರೆ. ಮತ್ತೆ ಸೈಟು ಸೇಲ್ ಮಾಡ್ಬೇಕನ್ನೋರಿಗೆ ಸೈಟು ಲ್ಯಾಂಡು ಸೇಲ್ ಆಗುತ್ತೆ. ಮನೆ ಕಟ್ತೀರಾ, ಗಾಡಿ ಹಂಡ್ರೆಡ್ ಪರ್ಸೆಂಟ್ ಎಲೆಕ್ಟ್ರಿಕ್ ವೆಹಿಕಲ್ ತಕ್ಕೊಳೋ ಎಲ್ಲ ಪಾಸಿಬಿಲಿಟಿ ಇದೆ. ಸಾಧ್ಯವಾದ್ರೆ ಮೋಸ್ಟ್ಲಿ ಮಿಥುನ್ ರಾಶಿಯವರು ಎಲೆಕ್ಟ್ರಿಕ್ ವೆಹಿಕಲ್ ಪರ್ಚೇಸ್ ಮಾಡ್ತಾರೆ. ಮೈನ್ ಲವ್ ಸೆಟ್ ಆಗುತ್ತೆ. ನೀವೇನಾದ್ರೂ ಸಿನಿಮಾದಲ್ಲಿ ಮತ್ತೆ ಟ್ರೇಡಿಂಗ್, ಸ್ಟಾಕ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿ, ಅದ್ರಲ್ಲಿ ಏನಾದರೂ ಟ್ರೇಡಿಂಗಲ್ಲಿ ಸ್ಟಾಕ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದರಲ್ಲಿ ಚೆನ್ನಾಗಿ ಇನ್ಕಮ್ ಮಾಡ್ಬೇಕನ್ನೋರಿಗೆ ಇದು ಒಳ್ಳೆ ಟೈಮು. ಆಮೇಲೆ ಈ ಬ್ಯಾಲೆನ್ಸ್ ಇರೋ ನವೆಂಬರ್ ಡಿಸೆಂಬರ್ ಮಂತ್ ಕೂಡ ಮ್ಯಾರೇಜ್ ಆಗೋದ್ರಕ್ಕೆ, ಎಸ್ಪೆಷಲಿ ಲವ್ ಮ್ಯಾರೇಜ್. ನೀವೇನಾದ್ರೂ ಲವ್ ಮಾಡಿದ್ದೆ, ಸೊ ಹುಡುಗ ಆಗಿರ್ಬೋದು ಹುಡುಗಿ ಆಗಿರ್ಬೋದು, ನೀವು ಅವ್ರ ಮನೇಲಿ ಹೋಗಿ ಕುತ್ಕೊಂಡು ಅವ್ರ ತಂದೆ ತಾಯಿ ಹತ್ರ ಮಾತಾಡಿ, ಹಿರಿಯರು ಫ್ಯಾಮಿಲಿ ಸಪೋರ್ಟ್ ತಕ್ಕೊಂಡು love to arrange, love cum arrange marriage ಆಗೋದಕ್ಕೆ ಮಿಥುನ ರಾಶಿಯವರಿಗೆ ಟೈಮ್ ತುಂಬಾ ಚೆನ್ನಾಗಿದೆ, ನೀವು ಯೂಸ್ ಮಾಡ್ಕೊಬೋದು. ಯೂಟ್ಯೂಬ್ ಚಾನಲ್ ಇಡೋರಿಗೆ ಯೂಟ್ಯೂಬ್ ಚಾನಲ್ ಇಡೋರಿಗೆ ಮತ್ತೆ ನಾನು ಒಂದು ಬುಕ್ ಬರೀತಾ ಇದ್ದೀನಿ, ಮತ್ತೆ ನಾನು ಸಿನಿಮಾದಲ್ಲಿ ಹೋಗಿ ಒಂದು ಸಿಂಗರು, ಡ್ಯಾನ್ಸರು, ಒಂದು ಡೈರೆಕ್ಟರು, ಆಕ್ಟರ್ ಆಗ್ಬೇಕನ್ನೋರಿಗೆ ಈ ಫೋರ್ ಮಂತು ತುಂಬಾ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ, ಚೆನ್ನಾಗಿ ಯೂಸ್ ಮಾಡ್ಕೊಬೋದು. ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಈ ಕಮಿಂಗ್ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ ತ್ರೀ ಮಂತಲ್ಲಿ, ಎಸ್ಪೆಷಲಿ ನವೆಂಬರ್ ಡಿಸೆಂಬರ್ ಮಂತಲ್ಲಿ ನೀವೇನಾದರೂ ಗೌರ್ಮೆಂಟ್ ಎಕ್ಸಾಮ್ಗೆ ಏನಾದರೂ ಅಪ್ಲೈ ಮಾಡಿ ಈ ಟೈಮಲ್ಲಿ ಏನಾದರೂ ರಿಸಲ್ಟ್ ಬಂದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಈ ಟೈಮಲ್ಲಿ ನಿಮಗೆ ತುಂಬ ಧೈರ್ಯ ಇರುತ್ತೆ ರೀ. ಎಸ್ಪೆಷಲಿ ಲೇಡೀಸ್, ನಿಮ್ಗೇನಾದರೂ ಸೊ ನೀವೇನಾದರೂ ಬೇಬಿಗೋಸ್ಕರ ಟ್ರೈ ಮಾಡ್ತಿದ್ದೆ, ನಮ್ಗಿನ್ನೂ ಮಗು ಆಗಿಲ್ಲ ಅನ್ನೋರಿಗೆ ಈ ಕಮಿಂಗ್ ಇರೋ ಈ ತ್ರೀ ಫೋರ್ ಮಂತಲ್ಲಿ ಖಂಡಿತ ನಿಮಗೆ ಕನ್ಸೀವ್ ಆಗುತ್ತೆ. ಮೋಸ್ಟ್ಲಿ ನಿಮಗೆ ಅದು ಗಂಡು ಮಗು ಆಗೋ ಎಲ್ಲ ಪಾಸಿಬಿಲಿಟಿ ಇದೆ ಅಂತ ತೋರಿಸ್ತಿದೆ. ತುಂಬ ಟೈಮ್ ಚೆನ್ನಾಗಿದೆ ಅಂತ ತೋರಿಸ್ತಿದೆ. ಬಿಸ್ನೆಸ್ ಮಾಡೋರಿಗೆ one of the best time. Especially ಈ ಟೈಮಲ್ಲಿ ರಿಯಲ್ ಎಸ್ಟೇಟ್ ಮಾಡೋರಿಗೆ ರಿಯಲ್ ಎಸ್ಟೇಟ್ ಮಾಡೋರಿಗೆ ತುಂಬ ಚೆನ್ನಾಗಿ ಪ್ಲಾಟ್ಸು ಇವೆಲ್ಲ ಚೆನ್ನಾಗಿ ಸೆಲ್ ಆಗುತ್ತೆ, ಲ್ಯಾಂಡ್ ಚೆನ್ನಾಗಿ ಸೆಲ್ ಆಗುತ್ತೆ. ಬೇಕರಿ ಬೇಕರಿ ಇಟ್ಟಿರೋರಿಗೆ, ಹೋಟೆಲ್ ಇರೋರಿಗೆ, ರಿಯಲ್ ಎಸ್ಟೇಟ್ ಮಾಡೋರಿಗೆ, ಬಟ್ಟೆ ಅಂಗಡಿ ಇಕ್ಕಿರೋರಿಗೆ, ಸಲೂನ್ ಶಾಪ್ ಇರೋರಿಗೆ, ಮೇಕಪ್ ಗ್ರೂಮಿಂಗ್ ಇರೋರಿಗೆ ತುಂಬ ಚೆನ್ನಾಗಿದೆ ಅಂತ ತೋರಿಸಿದೆ. ರೀಸೆಂಟಾಗಿ ನೀವು ತುಂಬ ಜನ ತುಂಬ ಶಾಪಿಂಗ್ ಮಾಡಿರ್ತೀರ. ನೀವು ಹಾಕೊಳೋ ಬಟ್ಟೆ, ನಿಮ್ಮ ಡೈಲಿ ಯೂಸ್ ಮಾಡೋ ಥಿಂಗ್ಸ್ ಆಗಿರ್ಬೋದು, ಪರ್ಫ್ಯೂಮ್ ಆಗಿರ್ಬೋದು, ಕ್ಲಾತ್ಸ್ ಆಗಿರ್ಬೋದು, ಶೂ ಆಗಿರ್ಬೋದು, ಮೇಕಪ್ ಸೆಟ್ ಆಗಿರ್ಬೋದು, ಫೇಶಿಯಲ್ಲು, ಗ್ರೂಮಿಂಗು ಇವೆಲ್ಲ ಜಾಸ್ತಿ ತುಂಬ ಚೆನ್ನಾಗಿ ಆಗ್ತಿದೆ ಅಂತ ತೋರಿಸ್ತಿದೆ. ಇದು ಕೂಡ ಟೈಮ್ ತುಂಬ ಚೆನ್ನಾಗಿದೆ. ಈ ಟೈಮಲ್ಲಿ ನೀವು ಒಂದು ಒಳ್ಳೆ ಫೋಟೋ ಶೂಟ್ ಮಾಡಿಸೋದಕ್ಕೆ ಒಳ್ಳೆ ಟೈಮ್ ಇದೆ. ಸೊ ಈ ಸೆಪ್ಟೆಂಬರ್ ಮಂತ್ ಚೆನ್ನಾಗಿ ಒಳ್ಳೆ ಫೋಟೋ ಶೂಟ್ ಮಾಡಿ ತುಂಬ ಚೆನ್ನಾಗಿ ಕ್ಲಿಕ್ ಆಗುತ್ತೆ. ವೆಡ್ಡಿಂಗ್ ಪ್ರಪೋಸಲ್ ಬರೋರಿಗೆ ಆ ಫೋಟೋ ಶೂಟ್ ನೋಡಿ ತುಂಬ ಅಟ್ರಾಕ್ಟ್ ಆಗೋ ಎಲ್ಲ ಪಾಸಿಬಿಲಿಟಿ ಇದೆ. ನಿಮ್ಮ ಹತ್ರ ಮೋಸ್ಟ್ಲಿ ಕ್ಯಾಮರಾ ಕ್ಯಾಮ್ರಾ ಇದ್ದೇ ಇರುತ್ತೆ, ಯಾಕಂದ್ರೆ ನೀವು ಮಿಥುನ ರಾಶಿ ಅಲ್ವಾ.
ಮೃಗಶಿರ ನಕ್ಷತ್ರ ಅವ್ರ ಹತ್ರ ಕಂಪಲ್ಸರಿ ಕ್ಯಾಮ್ರಾ ಇದ್ದೇ ಇರುತ್ತೆ. ಆರುದ್ರ ನಕ್ಷತ್ರ ಅವ್ರ ಹತ್ರ ಅವ್ರ ಮನೇಲಿ ಡೈಲಿ ಇಟ್ಕೊಂಡಿರ್ತಾರೆ. ಕ್ಯಾಮ್ರಾ ಇಲ್ದಿದ್ದೇನು ನೀವು ಯೂಸ್ ಮಾಡೋ ಮೊಬೈಲ್ ಇದೆ ಅಲ್ವಾ, ಆ ಮೊಬೈಲ್ ಫೋನಲ್ಲೇ ನೀವು ತುಂಬಾ ಚೆನ್ನಾಗಿ ಫೋಟೋಸ್ ಚೆನ್ನಾಗಿ ಕ್ಲಿಕ್ ಮಾಡ್ತೀರಾ. ಸೊ ನೀವು ಯೂಸ್ ಮಾಡೋ ಆ ಥಿಂಗ್ಸು ತುಂಬಾ ಚೆನ್ನಾಗಿದೆ. ಸಾಧ್ಯವಾದ್ರೆ ನನ್ನ ಸಜೆಷನ್ ಎಲ್ಲ ಮಿಥುನ ರಾಶಿಯವರು, ಸೊ ನಿಮಗೆ ನೀವು ಕಾಲೇಜ್ ಸ್ಟೂಡೆಂಟ್ ಆಗಿರ್ಬೋದು, ಕೆಲ್ಸಕ್ಕೆ ಹೋಗೋರಾಗಿರ್ಬೋದು, ಬಿಸ್ನೆಸ್ ಮಾಡೋರಾಗಿರ್ಬೋದು, ವಯಸ್ಸಾಗಿರೋರಾಗಿರ್ಬೋದು, ಮನೇಲೇ ಕುತ್ಕೊಂಡಿರೋ ಹೌಸ್ ವೈಫ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಎಲ್ಲ ಮಿಥುನ ರಾಶಿಯವರು ಸಾಧ್ಯವಾದ್ರೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ನಿಮಗೆ ಏನು ಟ್ಯಾಲೆಂಟ್ ಇದೆಯೋ ಅದ್ರ ಪ್ರಕಾರ ನೋಡ್ಕೊಂಡು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯಾಕಂದ್ರೆ ಈ ಯೂಟ್ಯೂಬು, ಈ ಸಿನಿಮಾ, ಈ ಮೀಡಿಯಾ ಅಂತಲ್ಲ, ಈ ಮೀಡಿಯಾದಲ್ಲಿ ತುಂಬಾ ಚೆನ್ನಾಗಿ ಸಕ್ಸಸ್ ಆಗೋದು, ಒಳ್ಳೆ ವ್ಯೂಸ್ ಬರೋದು, ತುಂಬಾ ಪಾಪ್ಯುಲರ್ ಆಗೋದು ಫಸ್ಟ್ ಪ್ರಿಫರೆನ್ಸ್ ಮಿಥುನ ರಾಶಿನೇ. ಅದಕ್ಕೋಸ್ಕರ ಹೇಳ್ತಾ ಇದೀನಿ, ನೀವು ಯೂಸ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೇನಾದ್ರೂ ಯಂತ್ರ ತಾಯತ್ತು ಬೇಕಿದ್ದೆ ನೀವು ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಸೊ ಈ ಯಂತ್ರ ತಾಯತ್ತು ಏನ್ ವರ್ಕಾಗುತ್ತೆ ಅಂದ್ರೆ, ಸೊ ನಾವು ದುರ್ಗಾದೇವಿ ಪೂಜೆ ಮಾಡಿ ತುಂಬಾ ಜನಕ್ಕೆ ನಾವು ಅನ್ಕೊಂಡಿದ್ದ ಕೆಲ್ಸಗಳು ಆಗ್ತಿರಲ್ಲ, ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ, ಡೀಲ್ ಆಗ್ತಾ ಇರಲ್ಲ. ಸೊ ನಮಗೇನಾದ್ರು ನಿಮಗೇನಾದ್ರು ನನಗೆ ಈ ವಿಚಾರ ಆಗ್ತಿಲ್ಲ, ಒಂದು ಪ್ರಮೋಷನ್ ಆಗ್ತಿಲ್ಲ, ಇನ್ನು ಮಗು ಆಗ್ತಿಲ್ಲ, ಬಿಸ್ನೆಸ್ ಇನ್ನೂ ಚೆನ್ನಾಗಿ ಗ್ರೋ ಆಗ್ಬೇಕು, ಸಿನಿಮಾಗೆ ಹೋಗ್ಬೇಕು, ಟ್ರೇಡಿಂಗು ಸ್ಟಾಕ್ ಮಾರ್ಕೆಟ್ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ್ಬೇಕು, ಕೋರ್ಟ್ ಕೇಸ್ ಅಲ್ಲಿ ಆಗ್ಬೇಕು, ಹಸ್ಬೆಂಡ್ ವೈಫ್ ರಿಲೇಶನ್ಶಿಪ್ ಚೆನ್ನಾಗಿರ್ಬೇಕು, ಫಾರಿನ್ ಹೋಗ್ಬೇಕು, ಎಲ್ಲಾ ಸಮಸ್ಯೆಗಳಿಗೂ ನಾವು ದುರ್ಗಾದೇವಿ ಪೂಜೆ ಮಾಡಿ ಸೊ ಯಂತ್ರ ತಾಯತ್ತು ಮಾಡ್ಕೊಡ್ತೀವಿ. ಆ ಯಂತ್ರ ತಾಯತ್ತು ರೇಟ್ ಬಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ, thousand two hundred ninety nine rupees. ನಿಮ್ಗೆ ಆ ಯಂತ್ರ ತಾಯಿತ್ತು ಬೇಕಿದ್ರೆ ಕಾಲ್ ಮಾಡಿ ನೀವು ಬುಕ್ ಮಾಡ್ಕೋಬಹುದು. ಸೊ ನೀವೇನಾದ್ರು ನನ್ನ ಹತ್ರ ಜ್ಯೋತಿಷ್ಯ ಕೊಟ್ ನಿಮ್ಮ ಜಾತಕ ಕೊಟ್ಟು ನಿಮ್ಮ ಭವಿಷ್ಯ ಬ್ಯಾಲೆನ್ಸ್ ಇರೋ ಕಮಿಂಗ್ ಬರೋ ಎರಡ್ ಸಾವಿರದ ಇಪ್ಪತ್ತಾರು ಇಪ್ಪತ್ತೇಳು ಆಗಿರ್ಬೋದು, ವರ್ಷ ಭವಿಷ್ಯ ಆಗಿರ್ಬೋದು, ಇಲ್ಲಾಂದ್ರೆ ಲೈಫ್ ಟೈಮ್ ಭವಿಷ್ಯ ಆಗಿರ್ಬೋದು, ನಿಮ್ಗೇನಾದ್ರು ನನ್ನ ಹತ್ರ ನಿಮ್ ಜಾತಕ ಕೊಟ್ಟು ನಮ್ಮ ಲೈಫು ನಮ್ಮ ಫ್ಯೂಚರ್ ಯಾವ ರೀತಿ ಇದೆ ಅಂತ ತಿಳ್ಕೊಬೇಕಂತಿದ್ದೆ ಕಾಲ್ ಮಾಡಿ ಬುಕ್ ಮಾಡ್ಕೊಬೋದು. ಫೀಸ್ ಬಂದ್ಬಿಟ್ಟು ಫೀಸ್ ಇದ್ರಲ್ಲಿ ಹೇಳ್ಬಿಡ್ತೀನಿ, ಟೈಮಿಂಗ್ ಹೇಳ್ಬಿಡ್ತೀನಿ. ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ. ಸೊ ಸೋಮವಾರದಿಂದ ಶುಕ್ರವಾರವರೆಗೂ ಐದು ದಿನ ಮಾತ್ರ, Monday to Friday nine A M to six P M ಜ್ಯೋತಿಷ್ಯ ಹೇಳ್ತೀನಿ. ನಿಮ್ಮ ಹತ್ರ ಜಾತಕ ಇರೋರಿಗೆ ಫುಲ್ಲು ನಿಮಗೆ ಒಂದು ಮೂವತ್ತು ನಿಮಿಷ ಆಗ್ಬೋದು, ನಲ್ವತ್ತು ನಿಮಿಷ ಆಗ್ಬೋದು. ನನ್ನ ಹತ್ರ ನೀವು ಫೋನಲ್ಲಿ ಒಂದು ಅರ್ಧ ಗಂಟೆ ಮಾತಾಡ್ತೀರಾ, ಇಲ್ಲ ಒನ್ ಅವರ್ ಮಾತಾಡ್ತೀರಾ, ಮಾತಾಡ್ಬೋದು. ನೀವು ನನ್ನ ಹತ್ರ ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ಮೋಸ್ಟ್ಲಿ ಜ್ಯೋತಿಷ್ಯ ಬಗ್ಗೆ ತಿಳ್ಕೊಳಕ ಮಿನಿಮಮ್ ಒಂದು ಇಪ್ಪತ್ತು ನಿಮಿಷದಲ್ಲಿ ಎಲ್ಲ ಮುಗಿಸ್ಬಿಡ್ತಾರೆ, ಇಪ್ಪತ್ತು ನಿಮಿಷ. ಅದಕ್ಕೆ ಮೇಲೆ ಅಂದ್ರೆ ಇನ್ನೊಂದು ಮೂವತ್ತು ನಿಮಿಷ, ನಲ್ವತ್ತು ನಿಮಿಷ, ಒನ್ ಅವರ್ ಮಾತಾಡ್ತೀರಾ ನೀವು ನನ್ನ ಹತ್ರ ಫೋನ್ ಮಾಡಿ ಮಾತಾಡ್ಬೋದು, ಎಷ್ಟೊತ್ತು ಬೇಕಾದ್ರೂ ಮಾತಾಡ್ಬೋದು. ನೀವು ಮಾತಾಡಿದಾದ್ಮೇಲೆ ಮತ್ತೆ ನಿಮ್ಗೆ ಏನಾದ್ರು ಡೌಟ್ಸ್ ಬಂದರೆ ನೀವು ನನಗೆ ಫಸ್ಟ್ ಮೆಸೇಜ್ ಹಾಕಿ. ಸೊ ಫ್ರೀ ಇದ್ದರೆ ನಾನು ನಿಮಗೆ ಕಾಲ್ ಮಾಡಿ ಮಾತಾಡ್ತೀನಿ, ಫ್ರೀ ಇಲ್ಲಾಂದ್ರೆ ಮೆಸೇಜಲ್ಲಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ, ಅಪ್ಡೇಟ್ ಮಾಡ್ತೀನಿ. ಫುಲ್ ಭವಿಷ್ಯ ನೋಡೋದಕ್ಕೆ ಫೀಸ್ ಬಂದು ಸಾವಿರದ ಐನೂರು ರೂಪಾಯಿ, thousand five hundred rupees. So full ಭವಿಷ್ಯ ನೋಡೋದಕ್ಕೆ ಸಾವಿರದ ಐನೂರು ರೂಪಾಯಿ ಫೀಸ್ ತಕೊಂಡು ನಿಮ್ಮ ಹತ್ರ ಅರ್ಧ ಗಂಟೆ ಮಾತ್ರ ಸರಿ, ಒಂದು ಗಂಟೆ ಮಾತ್ರ ಸರಿ, ಫೋನಲ್ಲೇ ಎಲ್ಲ ಮಾತಾಡೋದು. ಫೋನಲ್ಲಿ ಮಾತಾಡ್ಬಿಟ್ಟು ನಿಮಗೆ ಒಂದು three pages P D F kundli ಕಳಿಸ್ತೀನಿ ಅಷ್ಟೇ. ಯಾಕಂದರೆ ಮೋಸ್ಟ್ಲಿ ಯಾರು ಪಿ ಡಿ ಎಫ್ ಕುಂಡ್ಲಿ ಕಳಿಸೋದಿಲ್ಲ. ತುಂಬ ಜನ ಒಂದು ಬುಕ್ಲೆಟ್ ಕೊಡ್ತಾರೆ, ಒಂದು ಇಪ್ಪತ್ತು ಪೇಜ್ ಐವತ್ತು ಪೇಜ್ ಬುಕ್ಲೆಟ್ ಕೊಡ್ತಾರೆ. ಬಟ್ ಅದೆಲ್ಲ ನಿಮ್ಗೆ ಏನು ಯೂಸ್ ಆಗೋದಿಲ್ಲ, ಅದು ನಾನು ಕೊಡೋದಿಲ್ಲ, ಅದರಿಂದ ಯಾವುದೇ ರೀತಿ ಯೂಸ್ ಇಲ್ಲ. ಸೊ ಅರ್ಧ ಗಂಟೆ ಮೇಲೆ ಒಂದು ಗಂಟೆ ನೀವು ನನ್ನ ಹತ್ರ ಫೋನಲ್ಲಿ ಮಾತಾಡ್ಬೋದು. ಅದಕ್ಕೆ ಫೀಸ್ ಬಂದು ಸಾವಿರದ ಐನೂರು ರೂಪಾಯಿ ಫೀಸು. ಮಾತಾಡಿದಾದ್ಮೇಲೆ ನಿಮಗೊಂದು three pages P D F kundli ನಿಮಗೆ ವಾಟ್ಸಪ್ಪಲ್ಲಿ ಕಳಿಸ್ಕೊಡ್ತೀನಿ. ಸಪೋಸ್ ನಮ್ಮ ಹತ್ರ ಜಾತಕ ಇಲ್ಲ, ಭವಿಷ್ಯ ಇಲ್ಲ, ಏನು ಯಾವ ರೀತಿ ತಿಳ್ಕೊಬೇಕಂದ್ರೆ ಪ್ರಶ್ನಾಶಾಸ್ತ್ರ ಅಂತ ಇದೆ. ಪ್ರಶ್ನಾಶಾಸ್ತ್ರ ಮುಖಾಂತರ ಭವಿಷ್ಯ ತಿಳ್ಕೊಬೋದು. ಸೊ ಒಂದರಿಂದ ಇನ್ನೂರ ನಲವತ್ತೊಂಬತ್ತು, one to two forty nine ಒಳಗಡೆ ನೀವು ಒಂದು ನಂಬರ್ ಹೇಳ್ಬೇಕು. ಅದ್ರ ಪ್ರಕಾರ ನೀವೇಳೋ ನೀವು ಏನಾದರೂ ಪ್ರಶ್ನೆ ಕೇಳ್ಬೋದು. ನಿಮ್ಮ ಮೈಂಡಲ್ಲಿ ಏನೋ ಒಂದು ಐದು ಪ್ರಶ್ನೆ ಇರುತ್ತಾ, ಇಲ್ಲ ಹತ್ತು ಪ್ರಶ್ನೆ ಇರುತ್ತಾ, ಕೆಲ್ಸನ, ಆರೋಗ್ಯನ, ಮಗುನ, ಆಸ್ತಿನ, ಏನೋ ಒಂದು ನೀವೇನು ಪ್ರಶ್ನೆ ಕೇಳ್ತಿರೋ ನಿಮ್ಮ ಮೈಂಡಲ್ಲಿ ಒಂದು ಹತ್ತು ಪ್ರಶ್ನೆ ಇರುತ್ತಾ, ಪ್ರಶ್ನಾಶಾಸ್ತ್ರ ಹಾಕಿ ನೀವೊಂದು ಹತ್ತು ಪ್ರಶ್ನೆ ಕೇಳ್ಬೋದು. ಆ ಪ್ರಶ್ನಾಶಾಸ್ತ್ರ ಪ್ರಕಾರ ದಶಾಭುಕ್ತಿ ಬಂದ್ಬಿಡುತ್ತೆ. ನೀವು ಕೇಳಿರೋ ಪ್ರಶ್ನೆ ಕರೆಕ್ಟಾಗಿ ಇದೆಯೋ ಇಲ್ವಾ ಅಂತ ಗೊತ್ತಾಗುತ್ತೆ. ನೀವು ಅನ್ಕೊಂಡಿರೋ ಕೆಲಸ ಆಗುತ್ತೋ ಇಲ್ವೋ, ಆಗುತ್ತೆ ಅಂದೆ ಆಗುತ್ತೆ ಅಂತ ಹೇಳ್ತೀನಿ, ಅವ್ರಿಗೆ ರೆಮಿಡೀಸ್ ಕೊಡ್ತೀನಿ. ಆಗೋದಿಲ್ಲ ಅಂದೆ ಮೋಸ್ಟ್ಲಿ ನಾನು ಆಗೋದಿಲ್ಲ ಅಂತ ಹೇಳ್ಬಿಡ್ತೀನಿ. ಸೊ ಇದ್ರಕ್ಕೂ ಎಸ್ಪೆಷಲಿ ಈ ಪ್ರಶ್ನಾಶಾಸ್ತ್ರ ಭವಿಷ್ಯ ಹೇಳೋದಕ್ಕೆ ಇದು ನಂಬರ್ ಮುಖಾಂತರ ಪ್ರಶ್ನಾಶಾಸ್ತ್ರ ಭವಿಷ್ಯ ಹೇಳಿ, ಮತ್ತೆ ನಡೀತಿರೋ ಗೋಚರ ಪ್ರಕಾರ ಭವಿಷ್ಯ ಹೇಳಿ, ನಿಮ್ಮ ಹೆಸರ ಮೇಲೆ ಭವಿಷ್ಯ ಹೇಳ್ತೀನಿ. ಇದ್ರಿಗೆ ಫೀಸು, ಈ ಪ್ರಶ್ನಾಶಾಸ್ತ್ರ ಭವಿಷ್ಯಕ್ಕೆ ಫೀಸ್ ಬಂದು ಸಾವಿರ ರೂಪಾಯಿ, ತೌಸಂಡ್ ರುಪೀಸ್. ಪ್ರಶ್ನಾಶಾಸ್ತ್ರ ಭವಿಷ್ಯ ಸಾವಿರ ರೂಪಾಯಿ, ತೌಸಂಡ್ ರುಪೀಸ್ ತಕೊಂತೀನಿ ಜಾತಕ ಇಲ್ದಿದ್ದವ್ರಿಗೆ. ಮತ್ತೆ ನಿಮಗೆ ಆ ಯಂತ್ರ ತಾಯಿತು ಬೇಕಂದ್ರೆ ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆ ಯಂತ್ರ ತಾಯಿತ್ತು. ನೀವು ಏನ್ ಪರ್ಪಸ್ ಮೇಲೆ ಕೇಳ್ತಿರೋ ಆ ಯಂತ್ರ ತಾಯಿತ್ತು ಮಾಡಿ ನಿಮಗೆ ಸ್ಪೀಡ್ ಪೋಸ್ಟ್, ಸ್ಪೀಡ್ ಪೋಸ್ಟ್ ಗೊತ್ತಿರುತ್ತೆ, ಗೌರ್ಮೆಂಟ್ ಪೋಸ್ಟ್ ಆಫೀಸ್ ಇರುತ್ತಲ್ಲ, ಪೋಸ್ಟ್ ಆಫೀಸ್, ಆ ಪೋಸ್ಟ್ ಆಫೀಸ್ ಮುಖಾಂತರ ಸ್ಪೀಡ್ ಪೋಸ್ಟ್ ಅಲ್ಲಿ ನೀವು ಯಾವ ಅಡ್ರೆಸ್ ಕೊಡ್ತೀರೋ ಆ ಅಡ್ರೆಸ್ಗೆ ಕೊರಿಯರ್ ಬರುತ್ತೆ. ಸೊ ಅರ್ಥ ಆಯ್ತು ಅನ್ಕೊಂತೀನಿ. ಇದೇ ಮಿಥುನ ರಾಶಿ ಬಗ್ಗೆ ಕೊನೆಯ ಲಾಸ್ಟ್ ವಿಡಿಯೋ.
ಸೊ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ತುಂಬ ಜನ ಕಮೆಂಟ್ ಮಾಡ್ತಾರೆ ಯಾಕೆ ಲಾಸ್ಟ್ ವಿಡಿಯೋ ಯಾಕೆ ಮಾಡೋದಿಲ್ಲ ಅಂತ. ಸೊ ಮಿಥುನ ರಾಶಿ ಬಗ್ಗೆ ಅವಾಗವಾಗ ವಿಡಿಯೋ ಮಾಡ್ತೀನಿ, ಬಟ್ ಎಸ್ಪೆಷಲಿ ಪ್ರತಿ ವಾರ ವಾರಕ್ಕೆ ಮೂರು ವಿಡಿಯೋ ಕಂಟಿನ್ಯೂ ಆಗಿ ಮಾಡ್ತಾನೆ ಇರ್ತೀನಿ. ಇನ್ನು ಮುಂದೆ ನಮ್ಮ ಚಾನಲಲ್ಲಿ ವಿಡಿಯೋಸ್ ಬರ್ತಾನೆ ಇರುತ್ತೆ, ಫ್ರೀ ಇರೋದಿಲ್ಲ. ಕಾಲ್ ಮಾಡಿ, ಭವಿಷ್ಯ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. Thank you, thank you so much.